ನಮಸ್ಕಾರ ವೀಕ್ಷಕರೇ. ಭಾರತೀಯ ರಾಜಕೀಯದಲ್ಲಿ ಒಬ್ಬೊಬ್ಬ ನಾಯಕರು ಒಂದೊಂದು ರೀತಿ ಕಾಣಿಸ್ತಾರೆ. ಈ ಪೈಕಿ ಅಗ್ರೆಸಿವ್ ಸಿಎಂ ಎನಿಸ್ಕೊಳ್ತಾ ಇದ್ದಿದ್ದು ಯೋಗಿ ಆದಿತ್ಯನಾಥ್. ಆದ್ರೆ ಈಗ ಹಿಮಂತ್ ಬಿಸ್ವಾ ಶರ್ಮಾ ಅವರನ್ನು ಮೀರಿಸೋ ಮಟ್ಟದಲ್ಲಿ ಕ್ರಾಂತಿಕಾರಿ ಹೆಜ್ಜೆಗಳನ್ನ ಇಡ್ತಾ ಇದ್ದಾರೆ. ಒಂದು ಕಡೆ ಕಾಂಗ್ರೆಸ್ ರಿಯಾಲಿಟಿಯನ್ನ ಬಟಾಬೈಲು ಮಾಡ್ತಾ ಇರೋ ಹಿಮಂತ್ ರಾಜ್ಯದಲ್ಲಿ ಹೊಸ ಹೊಸ ಕಾನೂನು ಜಾರಿಗೆ ಮಾಡೋ ಮೂಲಕ ಅಕ್ರಮ ವಲಸಿಗರು, ಮತಾಂಧರಿಗೆ ಟಕ್ಕರ್ ಕೊಡ್ತಾ ಇದ್ದಾರೆ. ಈಗ ಏಕರೂಪ ನಾಗರಿಕ ಸಂಹಿತೆ ಜಾರಿ ಮಾಡುವತ್ತ ದೊಡ್ಡ ಹೆಜ್ಜೆಯನ್ನ ಇಡ್ತಾ ಇದ್ದು, ಅದಕ್ಕೆ ಪೂರಕ ಅನ್ನೋ ಹಾಗೆ ಮುಸ್ಲಿಂ ಮ್ಯಾರೇಜ್ ಆಕ್ಟ್ ಅನ್ನ ಅಸ್ಸಾಂ ಸರ್ಕಾರ ನಿಷೇಧ ಮಾಡಿದೆ. ಅಂದಹಾಗೆ ಇದನ್ನ ಟಾರ್ಗೆಟ್ ಮಾಡೋ ಕಾರಣಕ್ಕೆ ಮಾಡದೆ ಸೂಕ್ತ ಕಾರಣಗಳೊಂದಿಗೆ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಇನ್ನೊಂದೆಡೆ ಅಸ್ಸಾಂನಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರಗೈದು ಓಡಿದ್ದ ದುಷ್ಕರ್ಮಿ ಇದ್ದಕ್ಕಿದ್ದಂತೆ ಸತ್ತು ಹೋಗಿದ್ದಾನೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Himanth Biswa Sarma ಯೋಗಿ ಹಾದಿಯಲ್ಲಿ ನಡೀತಾ ಇದ್ದಾರೆ ಅನ್ನೋದಕ್ಕಿಂತ ಯೋಗಿ ಮೋದಿಗಿಂತ ಒಂದು ಹೆಜ್ಜೆ ಮುಂದಿದ್ದಾರೆ ಅನ್ನೋದು ಸೂಕ್ತ ಅನ್ನಿಸ್ತಾ ಇದೆ. ಯಾಕಂದ್ರೆ ಭಾರತದಲ್ಲಿ, ಅದರಲ್ಲೂ ಬಿಜೆಪಿಯಲ್ಲಿ ಸಾಕಷ್ಟು ನಾಯಕರು ತಾವು ತುಂಬಾ ಖಟ್ಟರ್ ಅನ್ನೋದನ್ನ ತೋರಿಸೋದಕ್ಕೆ ಒಂದಷ್ಟು ಹೇಳಿಕೆಗಳನ್ನ ನೀಡ್ತಾರೆ, ದೇಶ ಪ್ರೇಮದ ಬಗ್ಗೆ ಮಾತನಾಡ್ತಾರೆ, ವಾಸ್ತವದ ಬಗ್ಗೆ ಭಾಷಣ ಮಾಡ್ತಾರೆ. ಆದ್ರೆ ಅಧಿಕಾರ ಸಿಕ್ಕಾಗ ಮಾತ್ರ ಸಾಫ್ಟ್ ಆಗಿ ಬಿಡ್ತಾರೆ. ಕೆಲವರಂತೂ ತಾವು ಯಾವ ಆಶ್ವಾಸನೆ ನೀಡಿ ಅಧಿಕಾರ ಗಿಟ್ಟಿಸಿಕೊಂಡಿದ್ವಿ ಅನ್ನೋದನ್ನು ಮರೆತು ಓಲೈಕೆಯಲ್ಲೂ ತೊಡಗಿಕೊಳ್ತಾರೆ. ಆದ್ರೆ ಅವರೆಲ್ಲರ ನಡುವೆ ಹಿಮಂತ್ ಬಿಸ್ವಾ ಶರ್ಮಾ ವಿಶೇಷವಾಗಿ ಕಾಣಿಸ್ತಾ ಇದ್ದಾರೆ. ಯುಸಿಸಿ ಅರ್ಥಾತ್ ಸೆಕ್ಯುಲರ್ ಸಿವಿಲ್ ಕೋಡ್ ಅನ್ನ ಜಾರಿಗೆ ತರುವ ಬಗ್ಗೆ ಈ ಹಿಂದಿನಿಂದಲೂ ಹಿಮಂತ್ ಬಿಸ್ವಾ ಸೂಚನೆ ಕೊಡ್ತಾನೆ ಇದ್ರು. ಆದ್ರೆ ಅದು ಶೀಘ್ರದಲ್ಲೇ ಜಾರಿ ಆಗಲಿದೆ ಅನ್ನೋದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಮುಸ್ಲಿಂ ಮ್ಯಾರೇಜ್ ಆಕ್ಟ್ ಅನ್ನ ಸ್ಕ್ರಾಪ್ ಮಾಡಿದ್ದಾರೆ. ಅಂದಹಾಗೆ ಈ ಕಾಯ್ದೆಯನ್ನ ತಿದ್ದುಪಡಿ ಮಾಡೋದರ ಹಿಂದೆ ಬಲವಾದ ಉದ್ದೇಶ ಇತ್ತು. ಸಮಾಜಕ್ಕೆ ಮಾರಕ ಹಾಗೂ ಮುಸ್ಲಿಂ ಮಹಿಳೆಯರಿಗೆ ಇದು ತೊಂದರೆ ಆಗ್ತಾ ಇದ್ದ ಕಾರಣಕ್ಕೆ ಈ ಮಹತ್ವದ ನಿಲುವನ್ನ ತೆಗೆದುಕೊಳ್ಳಲಾಗಿದೆ. ಬ್ರಿಟಿಷರ ಕಾಲದಲ್ಲಿ ಮಾಡಲಾಗಿದ್ದ Assam Muslim Marriage and Divorce Act nineteen thirty five ನಲ್ಲಿ ಸಾಕಷ್ಟು ಲೋಪದೋಷ ಇತ್ತು. ಈ ಕಾಯ್ದೆ ಪ್ರಕಾರ ಮುಸ್ಲಿಂ ವ್ಯಕ್ತಿ ತನ್ನ ಮದುವೆಯನ್ನ ಅಥವಾ ಡಿವೋರ್ಸ್ ಅನ್ನ ರಿಜಿಸ್ಟಾರ್ ಮಾಡ್ಕೊಳ್ಬೇಕು ಅನ್ನೋ ನಿಯಮ ಇರಲೇ ಇಲ್ಲ. ಇದನ್ನ ದುರುಪಯೋಗಪಡಿಸಿಕೊಳ್ಳೋ ಕೆಲವರು ಮನಸ್ಸಿಗೆ ಬಂದಂತೆ ಮದುವೆ ಆಗೋದು, ಮನಸ್ಸಿಗೆ ಬಂದಂತೆ ತಲಾಕ್ ನೀಡೋ ಕೆಲಸಗಳನ್ನ ಮಾಡ್ತಾ ಇದ್ರು. ಇದರಿಂದ ಸಾಕಷ್ಟು ಮುಸ್ಲಿಂ ಮಹಿಳೆಯರು ತೊಂದರೆಯಲ್ಲಿದ್ರು. ಇದನ್ನ ಮನಗಂಡು ಈ ತಿದ್ದುಪಡಿಯನ್ನ ಟೇಬಲ್ ಮಾಡಲಾಯಿತು. ಕ್ಯಾಬಿನೆಟ್ನಲ್ಲಿ ಹಿಮಂತ್ ಬಿಸ್ವಾ ಶರ್ಮಾ ಸರ್ಕಾರದ ನೂತನ ತಿದ್ದುಪಡಿಗೆ ಅಸ್ತು ಕೂಡ ಸಿಕ್ತು. ಅಂದಹಾಗೆ ರಿಜಿಸ್ಟ್ರೇಷನ್ ಮಾತ್ರವಲ್ಲದೆ ಇನ್ನೂ ಸಾಕಷ್ಟು ತೊಡಕುಗಳು ಆ ಕಾನೂನಲ್ಲಿ ಇದ್ವು. ಇದರಲ್ಲಿ ಸಮಾಜಕ್ಕೆ ಮಾರಕವಾಗಿದ್ದು ಬಾಲ್ಯ ವಿವಾಹ. ಬ್ರಿಟಿಷರು ಮಾಡಿಕೊಟ್ಟಿದ್ದ ಕಾನೂನಲ್ಲಿ ಹದಿನೆಂಟು ವರ್ಷದ ಒಳಗಿನ ಬಾಲಕಿಯರನ್ನು ಮದುವೆ ಆಗೋ ಅವಕಾಶ ಇತ್ತು. ಯಾರು ಕೂಡ ಅದನ್ನ ಪ್ರಶ್ನೆ ಮಾಡೋ ಹಾಗಿರ್ಲಿಲ್ಲ. ವಿಶ್ವಸಂಸ್ಥೆಯ ಬುದ್ಧಿವಂತರೇ ಹೇಳೋ ಪ್ರಕಾರ ಬಾಲ್ಯ ವಿವಾಹ ಅಪರಾಧ ಹಾಗೂ ಅದರಲ್ಲಿ ತೊಡಗೋದು ಶಿಕ್ಷಾರ್ಹ. ಇನ್ನು ಆಗಾಗ ಹೊರಬರೋ ಪ್ರಗತಿಪರರು ಹಿಂದೂಗಳಲ್ಲಿ ಬಾಲ್ಯ ವಿವಾಹ ಆದಾಗ ಕತೆ ಕವನ ಬರೆದು ಅರಿವು ಮೂಡಿಸ್ತಾ ಇದ್ರು. ಈಗ ಅದೇ ಪ್ರಗತಿಪರರ ಹಾದಿಯಲ್ಲಿ ಹೆಜ್ಜೆ ಇರಿಸೋ ಹಿಮಂತ್ ಈ ಕಾನೂನನ್ನ ತೆಗೆದುಹಾಕೋ ಮೂಲಕ ಚಿಕ್ಕ ಪುಟ್ಟ ಹೆಣ್ಣು ಮಕ್ಕಳಿಗೆ ನ್ಯಾಯ ಒದಗಿಸೋ ಕೆಲಸ ಮಾಡಿದ್ದಾರೆ. ಈಗ ಅಸ್ಸಾಂನಲ್ಲಿ ಎಲ್ಲಾ ಧರ್ಮ, ಎಲ್ಲಾ ಜಾತಿಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ತಲೆಬಾಗಿ ತಮ್ಮ ಮದುವೆ ಹಾಗೂ ವಿಚ್ಛೇದನವನ್ನ ಡಿಸಿ ಕಚೇರಿಯಲ್ಲಿ ನಮೂದಿಸಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಕಾನೂನಿನ ಪ್ರಕಾರ ಶಿಕ್ಷೆ ಎದುರಿಸಬೇಕಾಗೋದು ಗ್ಯಾರಂಟಿ ಎನ್ನಲಾಗ್ತಾ ಇದೆ. ಇನ್ನು ಈ ಕಾಯ್ದೆ ಜಾರಿ ಆಗ್ತಾ ಇದ್ದ ಹಾಗೆ ಸಹಜವಾಗಿಯೇ ವಿಪಕ್ಷಗಳು ಇದರ ವಿರುದ್ಧ ಮಾತನಾಡಿದ್ವು. ಮುಸ್ಲಿಂ ಸಮುದಾಯದ ನಾಯಕರು ಕೂಡ ಆಕ್ರೋಶವನ್ನ ಹೊರಹಾಕಿದ್ರು. ಕೆಲವರು ರಾಜ್ಯದಲ್ಲಿ ಬೇರೆ ಬೇರೆ ಸಮಸ್ಯೆಗಳಿವೆ, ಅದನ್ನ ಮರೆಮಾಚೋ ಸಲುವಾಗಿ ಹಿಮಂತ್ ಬಿಸ್ವಾ ಶರ್ಮಾ ಈ ರೀತಿಯ ಕಾನೂನು ಜಾರಿ ಮಾಡಿದ್ದಾರೆ ಅಂತ ಆರೋಪಿಸೋದಕ್ಕೆ ಶುರು ಮಾಡಿದ್ರು. ಇನ್ನು ಕೆಲವರು ಯುಸಿಸಿ ಜಾರಿ ಮಾಡೋ ಬದಲಿಗೆ ಇದನ್ನ ಮಾಡಿದ್ದಾರೆ. ಏಕರೂಪ ನಾಗರಿಕ ಸಂಹಿತೆ ಬೇಡ ಅಂತ ವಿಪಕ್ಷಗಳು ಗಟ್ಟಿಯಾಗಿ ಕೂತಿವೆ. ಅಲ್ಲದೆ ಜನರನ್ನ ದಂಗೆ ಎಬ್ಬಿಸಿ ಹೋರಾಟ ಮಾಡೋದಕ್ಕೂ ಕಾದು ಕೂತಿವೆ. ಆದ್ರಿಂದ ನೇರವಾಗಿ ಯುಸಿಸಿ ಅಂದ್ರೆ ರಂಪಾಟ ಆಗುತ್ತೆ ಅನ್ನೋ ಕಾರಣಕ್ಕೆ ಇಂಥ ಒಂದೊಂದೇ ನಿಯಮಗಳನ್ನ ತೆಗೆದು ಹಾಕೋ ಮೂಲಕ ತಮ್ಮ ಉದ್ದೇಶವನ್ನ ಈಡೇರಿಸಿಕೊಳ್ತಾ ಇದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ಆದ್ರೆ ಸದ್ಯದ ಮಾಹಿತಿಗಳ ಪ್ರಕಾರ ಮುಂದಿನ ಎಲೆಕ್ಷನ್ಗೆ ಹೋಗೋ ಹೊತ್ತಲ್ಲಿ ಸಾಕಷ್ಟು ಮಹತ್ವದ ಬಿಲ್ಗಳನ್ನ ಹಿಮಂತ್ ಬಿಸ್ವಾ ಶರ್ಮಾ ಪಾಸ್ ಮಾಡಲಿದ್ದಾರೆ ಅನ್ನೋ ಟಾಕ್ ಕೂಡ ದಟ್ಟವಾಗಿದೆ. ಆದ್ರಿಂದ ಅಸ್ಸಾಂನಲ್ಲಿ ಯುಸಿಸಿ ಜಾರಿಗೆ ಕೌಂಟ್ ಡೌನ್ ಅಂತಲೇ ಹೇಳಲಾಗ್ತಾ ಇದೆ. ಇನ್ನು ಮುಂಚಿನಿಂದಲೂ ಹಿಮಂತ್ ಅಸ್ಸಾಂನಲ್ಲಿ ಅಕ್ರಮ ವಲಸಿಗರ ಸಂಖ್ಯೆ ತಾರಕಕ್ಕೇರಿದೆ ಅನ್ನೋದನ್ನ ಹೇಳ್ತಾ ಬಂದಿದ್ರು. ಇದೇ ಕಾರಣಕ್ಕೆ ಅಸ್ಸಾಂನಲ್ಲಿ ಸಿಎಎ ಹಾಗೂ ಎನ್ಆರ್ಸಿ ಬೇಡ ಅಂತ ಜನರು ದನಿ ಏರಿಸ್ತಾ ಇದ್ರು. ಆದ್ರೆ ಪಟ್ಟು ಬಿಡದೆ ಅಕ್ರಮ ವಲಸಿಗರ ಅಧ್ಯಯನ ನಡೆಸ್ತಾ ಇದ್ದ ಹಿಮಂತ್ ಶರ್ಮಾ ಈಗ ಸ್ಫೋಟಕ ದಾಖಲೆಗಳನ್ನ ಬಿಚ್ಚಿಟ್ಟಿದ್ದಾರೆ. ಸದ್ಯ ಅಸ್ಸಾಂನಲ್ಲಿ ನಲವತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಅಕ್ರಮ ವಲಸಿಗರ ಲೆಕ್ಕ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಈ ಪೈಕಿ ನಲವತ್ಮೂರು ಪರ್ಸೆಂಟ್ ಹಿಂದೂಗಳಿದ್ದು ಅಕ್ಕಪಕ್ಕದ ದೇಶಗಳಲ್ಲಿ ಹಿಂಸಾಚಾರವನ್ನ ಸಹಿಸಿಕೊಳ್ಳಲಾಗದೆ ಬಂದಿದ್ದಾರೆ ಅನ್ನೋದು ಗೊತ್ತಾಗಿದೆ. ಪಕ್ಕದ ದೇಶಗಳಲ್ಲಿನ ಹಿಂದೂಗಳು ಅಲ್ಪಸಂಖ್ಯಾತರು, ಅವರ ಮೇಲೆ ಹಲ್ಲೆ ನಡೆಯೋದು ಸಹಜವೇ. ಆದ್ರೆ ಉಳಿದವರು ಯಾಕೆ ಬಂದರು ಅನ್ನೋದು ಪ್ರಶ್ನೆಯಾಗಿ ಉಳಿದಿದೆ. ಆದ್ರಿಂದ ಅವರನ್ನ ಪರಿಶೀಲಿಸಿ ಮುಂದಿನ ನಿರ್ಧಾರಗಳನ್ನ ಕೈಗೊಳ್ಳೋ ಸಾಧ್ಯತೆ ಇದೆ. ಸಿಎಎ ಪ್ರಕಾರ ಆ ನಲವತ್ಮೂರು ಪರ್ಸೆಂಟ್ ಹಿಂದೂಗಳ ಪೈಕಿ ಎಲ್ಲರನ್ನೂ ವೆರಿಫೈ ಮಾಡಿ ಅರ್ಹರಿಗೆ ಭಾರತದ ಪೌರತ್ವ ಸಿಗೋ ಸಾಧ್ಯತೆ ಇದೆ. ಇನ್ನೊಂದೆಡೆ ಅಸ್ಸಾಂನಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಸಾಮೂಹಿಕ ಅತ್ಯಾಚಾರ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಆದ್ರೆ ಅದಾಗಿ ಕೆಲವೇ ದಿನಗಳಲ್ಲಿ ಅತ್ಯಾಚಾರಿ ಮೃತಪಟ್ಟಿದ್ದಾನೆ. ಸತ್ತಿರೋ ಅತ್ಯಾಚಾರಿಯ ಹೆಸರು ತಜಾಫುಲ್ ಇಸ್ಲಾಂ ಅಂತ. ಅಸ್ಸಾಂನ ನಾಗೋನ್ ಎಂಬ ಪ್ರದೇಶದಲ್ಲಿ ಹದಿನಾಲ್ಕು ವರ್ಷದ ಬಾಲಕಿ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಿರುತ್ತೆ. ಟ್ಯೂಷನ್ ಮುಗಿಸಿ ಸೈಕಲ್ನಲ್ಲಿ ಬಾಲಕಿ ಮನೆಗೆ ಬರ್ತಾ ಇದ್ದ ಹಾಗೆ ಆಕೆಯನ್ನ ಅಡ್ಡಗಟ್ಟು ದುಷ್ಕರ್ಮಿಗಳ ಗುಂಪು ಚಿಕ್ಕ ಬಾಲಕಿ ಅನ್ನೋದನ್ನು ನೋಡದೆ ಅಟ್ಟಹಾಸವನ್ನ ಮೆರೆದಿರ್ತಾರೆ. ಮೂರು ಜನರಿಂದ ಈ ಕೃತ್ಯ ನಡೆದಿದೆ ಅನ್ನೋದು ಬೆಳಕಿಗೆ ಬರ್ತಾ ಇದ್ದ ಹಾಗೆ ಅಸ್ಸಾಂ ಗೃಹ ಇಲಾಖೆ ಕಾರ್ಯಪ್ರವೃತ್ತವಾಗುತ್ತೆ. ದುಷ್ಕರ್ಮಿಗಳ ಹುಡುಕಾಟದ ವೇಳೆ ತಫ್ಜುಲ್ ತನ್ನ ಮನೆಯಿಂದ ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಿಕ್ಕಿಬಿದ್ದಿದ್ದಾನೆ. ತಕ್ಷಣವೇ ಆತನನ್ನ ವಶಕ್ಕೆ ಪಡೆದು ಪೊಲೀಸ್ ಭಾಷೆಯಲ್ಲಿ ಬಾಯಿ ಬಿಡಿಸಿದಾಗ ಒಂದೊಂದೇ ಸತ್ಯಾಂಶವನ್ನ ಕಕ್ಕಿದ್ದಾನೆ. ಬಳಿಕ ಬೆಳಗ್ಗಿನ ಜಾವ ಮೂರು ಮೂವತ್ತರ ಸುಮಾರಿಗೆ ಸ್ಥಳ ಮಹಜರು ಮಾಡೋದಕ್ಕೆ ಆತನನ್ನ ಕರೆತರಲಾಗಿದೆ. ಈ ವೇಳೆ ಆತ ಪೊಲೀಸರಿಂದ ತಪ್ಪಿಸಿಕೊಂಡು ಓಡೋದಕ್ಕೆ ಯತ್ನಿಸಿದ್ದಾನೆ. ಕಾಲು ಜಾರಿ ಕೊಳಕ್ಕೆ ಬಿದ್ದು ಪ್ರಾಣ ಕಳ್ಕೊಂಡಿದ್ದಾನೆ.
ಅಂದಹಾಗೆ ಉತ್ತರ ಪ್ರದೇಶ ಸೇರಿ ಕೆಲವೇ ಕೆಲವು ರಾಜ್ಯಗಳಲ್ಲಿ ಅತ್ಯಾಚಾರಿಗಳು ಹಾಗೂ ಕೊಲೆಗಡಕರು ತಪ್ಪಿಸಿಕೊಂಡು ಓಡುವಾಗ ಈ ರೀತಿ ಸತ್ತಿರೋದು ವರದಿಯಾಗಿದೆ. ಆದ್ರಿಂದ ಈ ಕ್ರಿಮಿನಲ್ ಹೇಗೆ ಸತ್ತಿರ್ಬೋದು ಅನ್ನೋದನ್ನ ಜನರೇ ಅಂದಾಜು ಮಾಡ್ಕೊಳ್ತಾ ಇದ್ದಾರೆ. ಮೃತ ಅತ್ಯಾಚಾರಿಯ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದ್ದು, ಹಿಮಂತ್ ಬಿಸ್ವಾ ಶರ್ಮಾಗೆ ಎಲ್ಲರೂ ಧನ್ಯವಾದವನ್ನ ತಿಳಿಸ್ತಾ ಇದ್ದಾರೆ. ದೇಶದಲ್ಲಿ ಎಲ್ಲೇ ಅತ್ಯಾಚಾರ ನಡೆದರೂ ಹೀಗೆ ತಕ್ಷಣದಲ್ಲಿ ದುಷ್ಕರ್ಮಿಗಳಿಗೆ ಇಂಥ ಶಿಕ್ಷೆಯೇ ಆಗ್ಬೇಕು ಅಂತ ಜನರು ಅಭಿಪ್ರಾಯವನ್ನ ಹೊರಹಾಕ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಪೊಲೀಸ್ ಕಸ್ಟಡಿಯಿಂದ ಒಬ್ಬ ಕ್ರಿಮಿನಲ್ ತಪ್ಪಿಸಿಕೊಂಡು ಮೃತಪಟ್ಟ ಅನ್ನುವಾಗ ಕೆಲವರು ದನಿ ಏರಿಸಬೇಕಿತ್ತು. ಅವನು ಅತ್ಯಾಚಾರ ಮಾಡಿದರೆ ಏನಂತೆ, ಅವನು ಒಬ್ಬ ಮನುಷ್ಯ, ಪೊಲೀಸರಿಗೆ ಜವಾಬ್ದಾರಿ ಇಲ್ಲ, ಈ ಸಾವಿನ ಬಗ್ಗೆ ನಮಗೆ ಅನುಮಾನ ಇದೆ, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಅಂತ ಹೇಳೋದಕ್ಕೆ ಕೆಲವರು ಮುಂದೆ ಬರಬೇಕಿತ್ತು. ಆದರೆ ಇನ್ನೂ ಕೂಡ ಬಂದಿಲ್ಲ ಅನ್ನೋದೇ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಸದ್ಯ ಪಶ್ಚಿಮ ಬಂಗಾಳದ ಪ್ರಕರಣದ ಬಳಿಕ ಜನರು ರೊಚ್ಚಿಗೆದ್ದಿದ್ದಾರೆ. ತಪ್ಪಿತಸ್ಥರ ಪರ ವಾದ ಮಾಡ್ತಾ ಇರೋ ಕಪಿಲ್ ಸಿಬಲ್ಗೂ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. ಆದ್ರಿಂದ ಈ ಹೊತ್ತಲ್ಲಿ ಇಂಥ ಮಾತುಗಳನ್ನ ಹೇಳಿದ್ರೆ ಚಪ್ಪಲಿ ಸೇವೆ ಆಗ್ಬೋದು ಅನ್ನೋ ಕಾರಣಕ್ಕೆ ಯಾರು ಮುಂದೆ ಬಂದಿಲ್ಲ ಅಂತ ಅಂದಾಜಿಸಲಾಗ್ತಾ ಇದೆ. ಇನ್ನು ಈ ಹಿಂದೆ ಮಾತನಾಡಿದ ಹಿಮಂತ್ ಬಿಸ್ವಾ ಶರ್ಮಾ ಅಸ್ಸಾಂನಲ್ಲಿ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಾ ಇರೋದರ ಬಗ್ಗೆ ಆತಂಕವನ್ನ ಹೊರಹಾಕಿದ್ರು. ಕಳೆದ ಎರಡು ತಿಂಗಳಲ್ಲಿ ಇಂಥ ಇಪ್ಪತ್ಮೂರು ಪ್ರಕರಣಗಳು ದಾಖಲಾಗಿವೆ. ಅಕ್ರಮವಾಗಿ ವಲಸೆ ಬಂದವರು ಇಂಥ ಕೃತ್ಯಗಳಲ್ಲಿ ತೊಡಗ್ತಾ ಇದ್ದಾರೆ ಅನ್ನೋ ಬಗ್ಗೆ ಮಾಹಿತಿ ಇದೆ. ಆದ್ರಿಂದ ಇಂಥ ಪ್ರಕರಣದಲ್ಲಿ ತಪ್ಪಿತಸ್ಥರನ್ನ ಸುಮ್ಮನೆ ಬಿಡೋದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿದ್ರು. ಅದರ ಬೆನ್ನಲ್ಲೇ ಈಗ ಒಬ್ಬ ಅತ್ಯಾಚಾರಿಗೆ ಮುಕ್ತಿ ಮಾರ್ಗ ಸಿಕ್ಕಿರೋದು ಎಲ್ಲರಿಗೂ ಸಂತಸ ತಂದಿದೆ. ಸರ್ಮಾ ಆಡಳಿತದ ಮೇಲೆ ಭರವಸೆ ಹೆಚ್ಚಾಗ್ತಾ ಇದೆ. ಒಟ್ನಲ್ಲಿ ನಾನು ಬರೀ ಮಾತಿನ ಸಿಎಂ ಅಲ್ಲ, ಕೆಲಸದಲ್ಲೂ ಅಷ್ಟೇ ಖಡಕ್ ಆಗಿದ್ದೀನಿ ಅನ್ನೋದನ್ನ ಸರ್ಮಾ ಪದೇ ಪದೇ ಸಾಬೀತು ಮಾಡ್ತಾನೆ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಆಕ್ಷನ್ ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.